ರೀ, ಸ್ವಲ್ಪ ಸೌಂಡ್ ಮ್ಯೂಟ್, ಸ್ವಲ್ಪ ಸೌಂಡ್ ಮ್ಯೂಟ್ ಪ್ಲೀಸ್. 1-2 minutes.
ಏನಾಗಿದೆ ಅಂದ್ರೆ
Okay, hello, hi, ನಮಸ್ಕಾರ fam, welcome back to SheelaRamesh vlog. ಇವತ್ತು ಬಂದು ಫ್ರೈಡೇ, ಆಷಾಢ ಶುಕ್ರವಾರ. ಆಷಾಢ ಶುಕ್ರವಾರ ಅನ್ನೋದಕ್ಕಿಂತ ಹೆಚ್ಚಾಗಿ ಕೊನೆಯ ಆಷಾಢ ಶುಕ್ರವಾರ ಅಂತ ಹೇಳೋದಕ್ಕೆ ತುಂಬ ಬೇಜಾರಾಗ್ತೈತೆ. ಎಷ್ಟು ಬೇಗ 3 ವಾರ ಕಳೆದು 4ನೇ ವಾರ ಬಂದೇ ಬಿಡ್ತು, ಮುಗೀತು ಇವತ್ತಿಗೆ ಆಷಾಢ ಶುಕ್ರವಾರ. ವಿಶೇಷ ಪೂಜೆ ಪುನಸ್ಕಾರಗಳು, ಹೋಮಹವನಗಳು ಎಲ್ಲ ಇನ್ನೇನೇ ಇದ್ದರೂ ಇನ್ನು ನೆಕ್ಸ್ಟು ಅಮಾವಾಸ್ಯೆ ಕಳೆದ ಮೇಲೆ ಶ್ರಾವಣ ಶುರುವಾಗುತ್ತೆ. ಶ್ರಾವಣನೂ ಕೂಡ ಎಲ್ಲ ವಾರಗಳು ಚೆನ್ನಾಗಿರುತ್ತೆ. ಆಷಾಢ ಮುಗೀತು ಶ್ರಾವಣ, ಶ್ರಾವಣ ಮುಗೀತು ಕಾರ್ತಿಕೆ, ಎಲ್ಲ ವಿಶೇಷ ಪೂಜೆಗಳು, ಹಬ್ಬ. ಇನ್ನು ಶ್ರಾವಣ ಬಂತು ಅಂತ ಅಂದರೆ ಹಬ್ಬಗಳ ಸುರಿಮಳೆ, ವರಮಹಾಲಕ್ಷ್ಮಿ, ಗೌರಿ ಗಣೇಶ, ಅದು ಇದು ಅಂತ ಫೆಸ್ಟಿವಲ್ ಮೇಲೆ ಫೆಸ್ಟಿವಲ್ಸ್ ಬರ್ತಾನೆ ಇರ್ತವೆ, ಸೆಲೆಬ್ರೇಟ್ ಮಾಡ್ತಾನೆ ಇರೋದು. ಹೆಣ್ಮಕ್ಳುಗಳಂತೂ ಏನೋ ಆಷಾಢ ಬಂತು ಅಂತ ಅಂದ್ರೇ ಫ್ರೀ ಇರಲ್ಲ ಆಷಾಢದ ಪೂಜೆಗಳು. ಅದರಲ್ಲೂ ವಿಶೇಷವಾಗಿ ಶ್ರಾವಣ ಬಂತು ಅಂತ ಅಂದರೆ ಹಿರಿದು ಬರೆದು ಕೇಳೋದು ಬೇಡ, ಫುಲ್ ಬ್ಯುಸಿ ಆಗಿಬಿಡ್ತಾರೆ ಹಬ್ಬನ ಆಚರಣೆ ಮಾಡೋದ್ರಲ್ಲಿ. ಸೊ ನೀವೆಲ್ಲರೂ ಹೆಂಗೆಲ್ಲ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಈಗ ಫೈನಲಿ ನಾನು ಏನು ಸ್ಟಾರ್ಟ್ ಮಾಡೋಕ್ಕೆ ಬಂದು ಏನೇನ್ರ ಬಗ್ಗೆ, ಶ್ರಾವಣದ ಬಗ್ಗೆ ಎಲ್ಲ ಹೊಟ್ಟೋದೆ, ಶ್ರಾವಣದಲ್ಲಿ ನಡೆಯೋ ಹಬ್ಬದ ಬಗ್ಗೆ ಎಲ್ಲ ಹೊಟ್ಟೋದೆ ನೋಡಿ. ಫೈನಲಿ ನಾನಿವಾಗ ಫ್ರೈಡೇ ಪೂಜೆ ಎಲ್ಲ ಮುಗಿಸಿ, ಕೆಲಸ ಎಲ್ಲ ಮುಗಿಸಿ, ಪೂಜೆ ಮುಗಿಸಿ, ನನ್ನ ಮಗನ ಸ್ಕೂಲಿಗೆ ಕಳಿಸಿ, ತಿಂಡಿನೂ ಕೂಡ ತಿಂದು ಈ ರೀತಿ ರೆಡಿಯಾಗಿದ್ದೀನಿ. ಎಲ್ಲಿಗೆ ಅಂತ ಅಂದರೆ ದೇವಸ್ಥಾನ, ಟೆಂಪಲ್ ರನ್. ಕೊನೆಯ ಆಷಾಢ ಶುಕ್ರವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೇಳಿದೆ. ಸರಿ ಆಯಿತು, ಕರ್ಕೊಂಡು ಹೋಗ್ತೀನಿ, ರೆಡಿಯಾಗು ಅಂತ ಹೇಳಿದ್ರು. ರೆಡಿ ಆಗಿದ್ದೀನಿ. ಅವರು ಈಗ ತಿಂಡಿ ತಿಂತಾ ಇದ್ದಾರೆ. ತಿಂಡಿ ತಿಂದ ತಕ್ಷಣ ಹೊರಡೋದೆ.
ನನಗೆ ಇವೆಲ್ಲ ಆಗಲ್ಲ, ತಿಂಡಿ ತಿನ್ನೋದು ಮಾಡೋದು.
ನಾನು ನಿಮ್ಮನ್ನು ತಿಂಡಿ ತಿನ್ನೋದು ತೋರಿಸ್ತಾ ಇಲ್ಲ ಕಣ್ರಿ, ಈ ಸುಮ್ಮನಿರಿ ನೋಡಿ, ನಿಮ್ಮನ್ನು ಮಾತ್ರ ತೋರಿಸ್ತಾ ಇರೋದು ನಾನು. ಖುಷಿ ಖುಷಿಯಾಗಿರ್ಬೇಕು.
ತೋರ್ಗನ್ಬೇಕಾಗಿಲ್ಲ ತಿಂಡಿ ತಿನ್ನೋದು.
Happy happy man, happy happy man ಥರ, ಹ್ಯಾಪಿ ಮ್ಯಾನ್ ಥರ.
ತಿಂಡಿ ತಿನ್ನೋದು ತಿಂಡಿ ತಿನ್ನೋದೇನು ತೋರ್ಬೇಕಾಗಿಲ್ಲ. ಖುಷಿ.
ತಿಂಡಿ ನಿಮ್ಮ ತಟ್ಟೆ ತೋರಿಸ್ತಾ ಇದ್ದೀನಾ? ಹ್ಯಾಪಿ ಹ್ಯಾಪಿ ಮ್ಯಾನ್ ಥರ ಇರಬೇಕು, ಖುಷಿ ಖುಷಿಯಾಗಿ. ಯಾವ ದೇವಸ್ಥಾನ ಕರ್ಕೊಂಡು ಹೋಗ್ತಾ ಇದ್ದೀರಿ?
ಗೊತ್ತಿಲ್ಲ ನನಗೆ.
ಉರ್ಸಿಂಗಿ ಆಡ್ದಂಗೆ ಆಡುತ್ತೆ ಫ್ರೆಂಡ್ಸ್ ಒಂದೊಂದು ಸರಿ. ಏನು ಮಾಡೋಣ, ಚೆಚ್ಚಾಕ್ಬಾನಷ್ಟು ಕೋಪ ಬರ್ತದೆ. ನನ್ನ ನಾನೇ ಏನೋ ಗಂಡನನ್ನು ಏನು ಮಾಡ್ದ, ಗಂಡನ ಮೇಲೆ ದೌರ್ಜನ್ಯ ಮಾಡಿದ ಹೆಂಡತಿ ಅಂತ ಬಿರುದು ಪಟ್ಟ ತಗೋಬಾರ್ದು ಅನ್ನೋದಕ್ಕೋಸ್ಕರ ಎಷ್ಟು ಸಾಧ್ಯ ಅಷ್ಟು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನಾನಾಗೋದಿಕ್ಕೆ.
ಹ್ಞೂ.
Yes or no?
No.
ನಾನು ನೋ ನೋಡಿ.
ನೋ ನೋ ಅಂತ ಹೇಳ್ತಾ ಇರೋದು.
ಈಗ ತಿಂಡಿ ತಟ್ಟೆ ಬಿದ್ದೇ ಹೋಗಿದ್ದೆ ನಾನು. ಇಲ್ಲಿ ನೋಡಿ, ಒಂದೇ ಕಾಲಲ್ಲಿ ಕೂತಿದ್ದೀನಿ, ಕುಕ್ಕುರ್ ಕಾಲಲ್ಲಿ.
ಹೌದಾ?
ಹೌದು. ಹೇಳಿ ಬೇಗ ಬೇಗ, ಯಾವ ಟೆಂಪಲ್ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಗೊತ್ತಿಲ್ಲ ಅಂತ ಹೇಳ್ದೆ ತಾನೆ, ಅಷ್ಟೇ. ಗೊತ್ತಿಲ್ಲ ಅಂದ್ಮೇಲೆ ಬಿಡ್ಬಿಡ್ಬೇಕು.
ವಯ್ಯ ನೋಡಿ ಫ್ರೆಂಡ್ಸ್, ಹೆಂಗ ನೀವಾದ್ರೂ ಬುದ್ಧಿ ಹೇಳಿ ಒಂಚೂರ, ಯಾಕೆ ಹಂಗಾಡ್ತೀರಾ ಅವ್ರ ಜೊತೆಲಿ ಅಂತ. ಮಕ್ದಲ್ಲಂತೂ ನಗುವೇ ಇರಿಕಿಲ್ಲ, ಯಾವಾಗ್ಲೂ ಹುಣ್ಸೆಹಣ್ಣು ಕಿವುಚ್ದಂಗೆ ಹಿಂಗೆ ಮಾಡ್ಕೊಂಡಿರೋದೆ. ಅಲ್ಲಿ ನೋಡಿ, ಅಲ್ಲಿ ಹಾಡೇ ಬ್ಯಾರೆ ಇಕ್ಕೊಂಡಿರೋದು ನೋಡಿ, ಉರ್ಮಾರಿಯರ್ ಥರ.
ಹ್ಞೂ.
ಹೂವ.
ಉರ್ಮಾರಿ ಥರ ಇಟ್ಕೊಂಡಿದ್ದೆ ನಾನು.
ಇನ್ಯಾವ ಥರ ಇಕ್ಕೊಂಡಿದ್ದೀರಾ? ಈಗ ಹೇಳಿ ಪಟ ಪಟ ಅಂತ, ಯಾವ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಿದ್ದೀರಿ?
ಗೊತ್ತಿಲ್ಲ ಅಂತ ಹೇಳುತ್ತಾನೆ, ಹಿಡಿ ತೆಗಿತಾ ಇರ್ಬೇಕು. ಗೊತ್ತಿಲ್ಲ ಅಂತ ಹೇಳಿದ್ಮೇಲೆ
ತೆಗಿಯಲ್ಲ ನಾನು. ಏನಿವಾಗ?
ಹಿಡ್ಕೊ ಹಂಗೆ.
ಹಿಡ್ಕೊಂಡಿರ್ತೀನಿ. ಏನಿವಾಗ? ಏನಿವಾಗ ಕರ್ಗು, ಏನಿವಾಗ? ಆ.
ಊಟ ಮಾಡ್ದೆ ಬಿಟ್ಬಿಡು, ತೆಗಿಯ ತೆಗ.
ಮತ್ತೆ ನನ್ನ
ಓ, ನಾನು ನೀರು ಎತ್ಬಿಡ್ತೀನಿ ಈಗ ಇದ್ರಲ್ಲಿ ನಾನು.
ಎರ್ಚ್ಬಿಡ್ರಿ, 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 ಎರ್ಚ್ಬಿಡ್ರಿ. ಅವಾಜ್ ಅವಾಜ್ ಹಾಕೋದು ನೋಡಿ, ಎಷ್ಟ್ರ ಮಟ್ಕು ಅವಾಜ್ ಹಾಕ್ತಾರೆ. ನಾನೇನೋ ಹೋಗ್ಲಿ ಪಾಪ ಪಾಪ ಅಂತ ಬಿಡ್ತಾ ಇದ್ದೀನಿ. ಓಹೋಹೋ, ಹೆಚ್ಕೊಬಿಟ್ಟವ್ರೆ ಫ್ರೆಂಡ್ಸ್. ಇತ್ತೀಚೆಗೆ ಏಟ್ ಕೊಟ್ಟಿಲ್ಲ ನಾನು, ಅದಕ್ಕೆ ಹೊಡ್ದಾಕ್ಬಿಡ್ತೀನಿ ಒಂದೊಂದ್ಸಾರಿ ಸಿಟ್ಟತ್ತಿದ್ರೆ ತಾನೇ. ಹಾಂ.
ಹೌದು ಹೌದು ಹೌದು.
ಇನ್ನು ಸ್ವಲ್ಪ ಹಾಕಣ, ಸಾಕಾ? ಹಾಂ, ಓಕೆ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನ ಅಂತ ಹೇಳಿದ್ರೆ ಅವಯ್ಯ ಹೇಳಲ್ಲ ಇವಾಗ ರೀ. ಯಾವ ದೇವಸ್ಥಾನ ಮತ್ತೆ ಹೋಯ್ತು ನನಗೆ. ಜ್ವಾಲಾಮುಖಿ ತ್ರಿಪುರ ಸುಂದರಿ, ತ್ರಿಪುರ ಸುಂದರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬೆಟ್ಟಕ್ಕೆಲ್ಲ ಈಗ ಸೋಮವಾರ ಹೋಗಿದ್ದು ಬಂದ್ವಿ. ಇವತ್ತು ತ್ರಿಪುರ ಸುಂದರಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ. ಬೆಟ್ಟಕ್ಕಂತೂ ಹೋಗೋಕ್ಕಾಗಲ್ಲ ಅಂತ ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಆದರೆ ಅಲ್ಲಿ ಕ್ಯೂ ಹೆಂಗಿರುತ್ತೆ ನೋಡಿಕೊಂಡು ದರ್ಶನ ಮಾಡಿಸ್ತೀನಿ. ಇಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಹೊರಗಡೆ ಅಂತೂ ಖಂಡಿತವಾಗ್ಲೂ ತೋರಿಸೇ ತೋರಿಸ್ತೀನಿ. ಸೊ ಇವತ್ತಿನ ದಿನ ಈ ರೀತಿಯಲ್ಲಿ ಶುರುವಾಗಿದೆ. ಇವತ್ತಿನ ದಿನ ಪೂರ್ತಿ ಯಾವ ರೀತಿನಲ್ಲಿ ಇರುತ್ತೆ ಅದನ್ನು ನಾನು ನಿಮ್ಮ ಜೊತೆ ಕಂಪ್ಲೀಟಾಗಿ ಶೇರ್ನ ಮಾಡ್ತೀನಿ. ನೋಡ್ತಾ ಇರಿ, ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತಂತ ತಿಳಿಸಿ. And subscribe to me, SheelaRamesh vlog. Okay, ದೇವಸ್ಥಾನಕ್ಕೆ ಹೊರಡೋಣ, ಟೈಮ್ ಆಯಿತು, ಸಿಗ್ತೀನಿ.
ಎತ್ತೆತ್ತ ಕಡೆ ಗಾಡಿ ತಕೋದರು.
ಗಾಡಿ ಕೆಳಕ್ಕೆ.
ಅಲ್ಲ, ಅವ್ರ ಹೆಂಗಾದ್ರು ಹೋಗ್ಲಿ, ಬೈಕ್ ಅವ್ರು ಹೋದ್ರಲ್ಲ ನೋಡಿ.
ಅಯ್ಯೋ.
ಈ ಕಡೆಗೆ ಬಂದ್ಬಿಟ್ಟು ಏನು ಇಲ್ಲೂ ಸಖತ್ ರಶ್ಶು, ವಿಪರೀತ ರಶ್ ಅವ್ರೆ ಫ್ರೆಂಡ್ಸ್. ದರ್ಶನ ಎಷ್ಟೊತ್ತಿಗೆ ಮಾಡೋದು ಗೊತ್ತಿಲ್ಲ. ಇಳ್ಕೊಳ್ಳೋಣ. ಇಲ್ಲೂ ಕೂಡ ಸಿಕ್ಕಾಪಟ್ಟೆ ರಶ್ ಅವರೇ. ಎಷ್ಟೊತ್ತಿಗೆ ದರ್ಶನ ಮಾಡೋದು ಏನು ಅಂತ ಗೊತ್ತಿಲ್ಲ. ಗಾಡಿ ಪಾರ್ಕಿಂಗ್ ಹಾಕಿ ಹೋಗೋರೆ, ಅವ್ರು ಬಂದಮೇಲೆ ಹೊರಡಬೇಕು. ಗಾಡಿ ಪಾರ್ಕಿಂಗ್ ಹಾಕಕ್ಕೂ ಜಾಗ ಇಲ್ಲ ಇಲ್ಲಿ, ಅಷ್ಟೊಂದು ರಶ್ ಅವ್ರೆ. ಹೊರಗಡೆಯಿಂದ ಪರವಾಗಿಲ್ಲ ಅನ್ಮಂಗೆ ಕಾಣಿಸ್ತೈತೆ, ಒಳಗಡೆ ನೋಡಬೇಕು. ಸಾಂಗ್ ಬರ್ತಾ ಇದೆ, ಸೊ ವಾಯ್ಸ್ ಸ್ಟಾಪ್ ಮಾಡ್ತೀನಿ, ವಾಯ್ಸ್ ಓವರ್ ಮನೇಲಿ ಕೊಡ್ತೀನಿ. ಹಾಗೆ ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ಟ್ರಾಫಿಕ್ ಇದೆ ಅಂತ. ಇದು ಬಂದು ದೇವಸ್ಥಾನದ ಮುಂದೆ, ದೇವಸ್ಥಾನದಿಂದ ಆ ಕಡೆಗಾದಂಗೆ ಫುಲ್ಲು ಟ್ರಾಫಿಕ್ ಜಾಮ್ ಆಗಿತ್ತು. ಅಲ್ಲಿ ವೆಹಿಕಲ್ನ ಹಾಕೋಕೆ ಆಗ್ತಾನೇ ಇರಲಿಲ್ಲ, ಹಂಗಾಗಿ ಮುಂದೆ ಬಂದ್ವಿ. ಇಲ್ಲಿ ಬಂದರೆ ನೋಡ್ತಾ ಇರ್ಬೋದು, ಹಸಿ ಕಾಳಿನ ಟೈಮ್ ಅಲ್ವಾ, ಹಂಗಾಗಿ ಹಸಿ ತಡ್ನಿಕಾಳು ಹಾಗೆ ಹಸಿ ಕಡಲೆಕಾಯಿ ಎಲ್ಲನೂ ಕೂಡ ಮಾರ್ತಾ ಇದ್ದಾರೆ. ದೇವಸ್ಥಾನಗಳ ಹತ್ರ ಈ ಥರ ಎಲ್ಲ ನೋಡೋದಕ್ಕೇ ಒಂದು ಚಂದ. ಚಾಮುಂಡಿ ಬೆಟ್ಟದಲ್ಲಾದರೆ ಒಂದು ಏನು ಟೂರಿಸ್ಟ್ ಪ್ಲೇಸ್ ಥರ ಅನಿಸುತ್ತೆ, ಅಷ್ಟೇನು ಹಳ್ಳಿ ವಾತಾವರಣ ಅಂತ ಅನಿಸಲ್ಲ, ಮಾಮೂಲಿ ಸಿಟಿನೇ. ಇದು ಬಂದರೆ ಇಲ್ಲಿ ಒಂದು ಏನೋ ಹಳ್ಳಿ ವಾತಾವರಣದ ರೀತಿನಲ್ಲಿ ಜೊತೆಗೆ ಜಾತ್ರೆ ರೀತಿನಲ್ಲಿ ಕಾಣಿಸ್ತಾ ಇತ್ತು. ಇಲ್ಲಿ ನೋಡ್ತಾ ಇರ್ಬೋದು, ಧೂಪ ಹಾಕ್ಸೋರಂತೂ ಎಷ್ಟು ಸಾಲು ಸಾಲ ಕೂತಿದ್ದಾರೆ ಅಂತ. ಸರಿ ಅಂತ ಹೇಳಿ ನಾವು ಕೂಡ ಧೂಪ ಹಾಕಿ ಹೋಗೋಣ ಅಂತ ಹೇಳಿ ಇಸ್ಕೊಂಡು ಧೂಪನ ಹಾಕಿ ಹೊರಟ್ವಿ. ಫೀಲಿಂಗ್ ಗುಡ್ ಅಂತ ಹೇಳ್ಬೋದು. ಆ ರೀತಿನಲ್ಲಿ ಫೀಲ್ ಆಗ್ತಾಯಿತ್ತು. ಒಂದು ಹಳ್ಳಿ ವಾತಾವರಣದ ಜಾತ್ರೆ ಸಂಭ್ರಮಾಚರಣೆ ಹೆಂಗಿರುತ್ತೆ ಆ ರೀತಿನಲ್ಲಿ ಅನ್ನಿಸ್ತಾ ಇತ್ತು. ಇದು ಸಿಟಿನಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂತ ಅನ್ನಿಸ್ತಿರ್ಲಿಲ್ಲ, ಯಾವುದೋ ಜಾತ್ರೆಗೆ ಬಂದಿದ್ದೀವಿ ಅನ್ನೋ ಫೀಲ್ನ ಕೊಡ್ತಾಯಿತ್ತು. ಹಾಗೆ ರೋಡ್ ಪೂರ್ತಿನಲ್ಲಿ ಏನು ಊಟ ವಿತರಣೆ ಕೂಡ ಮಾಡ್ತಾಯಿದ್ರು ಎಲ್ಲರೂ ಕೂಡ.
ಅದನ್ನು ಓಪನ್ ಮಾಡ್ಕೊಂಡು
ಸಿಕ್ಕಾಪಟ್ಟೆ ಕ್ಯೂ ಐತೆ, ಸಿಕ್ಕಾಪಟ್ಟೆ ರಶ್ ಐತೆ. ನುಗ್ಗಾಕ್ಬಿಟ್ಬಿಡ್ತಾರೆ ನಿಮ್ಮನ್ನ ಕಣ್. ಬನ್ನಿ ಕೇಳಿ ನೋಡಿ. ಹಾಗೆ ನಿಂಬೆಹಣ್ಣು ಆರತಿ ಬೆಳಗೋರೆಲ್ಲ ಇಲ್ಲಿ ಬೆಳಗ್ತಾ ಇದ್ದಾರೆ.
ನಾವು ಬಂದಾಗ ಅಷ್ಟಿರಲಿಲ್ಲ, ಈಗ ಇನ್ನೂ ಜಾಸ್ತಿ ಐತವ್ರೆ ರಶ್ಶು. ಇನ್ನೂ ಟೈಮ್ ಆಯ್ತಾ ಆಯ್ತಾ ಅಂದರೆ ಮಧ್ಯಾಹ್ನ ಹಬ್ಬ ಗಿಬ್ಬ ಎಲ್ಲ ಮಾಡ್ತಾರಲ್ಲ, ದರ್ಶನ ಮಾಡ್ಕೊಂಡು ಹಬ್ಬ ಗಿಬ್ಬ ಹೇಳಿರೋರು ಹೋಗೋಕ್ಕೂ ಸರಿ ಹೋಯ್ತೈತೆ ಅಂತ. ಇಲ್ಲಿ ಒಳಗಡೆ ಕರ್ಕೊಂಡು ಕರ್ಕೊಂಡು
ಅಲ್ಲೇ ಬಿಟ್ಬಿಟ್ರಲ್ಲಿ.
ದರ್ಶನ. ಹಾಂ.
ಮಾಡೋದೆಲ್ಲ ಇದೇ ಕೆಲಸ ಶುರು ಮಾಡಿದ್ರೆ ಇವಾಗ.
ಎಂಥ ಕಚಡ ಬುದ್ಧಿಗಳು ಕಲ್ತವ್ರೆ ಅಂತಂದ್ರೆ ಜನ ಇಲ್ಲಿ ಕ್ಯೂ ಸಾಯೋದು.
ಶುರು ಮಾಡಿದ್ರು ಇವಾಗ ಅಲ್ಲೇ.
ಹೋಗ್ತಾ ಇದೀವಿ ಇರಿ. ದರ್ಶನ ಎಲ್ಲ ಮುಗೀತು, ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ದೀವಿ. ಯಾರ್ರೀ? ಸಿದ್ದರಾಮಯ್ಯ ಅವ್ರ ಸೊಸೆ ಅವರಾ? ಸಿದ್ದರಾಮಯ್ಯ ಅವ್ರ ಫ್ಯಾಮಿಲಿ ಬಂದಿದೆ ಅಂತೆ, ಸ್ಪೆಷಲ್ ಟ್ರೀಟ್ ನಡೀತಾ ಇದೆ. ಪ್ರಸಾದ ವಿತರಣೆ ಇರಬೇಕು. ಹಾಗೆ ಹೇಳಿದ್ನಲ್ಲ, VIP ಫ್ಯಾಮಿಲಿಗೆ ಅಲ್ಲಿ ಸ್ಪೆಷಲ್ ಟ್ರೀಟ್ಮೆಂಟ್ ನಡೀತಾ ಇದೆ, ಫೋಟೋ ತೆಗಿಬೇಡಿ ಅಂತ ಕೂಡ ಅಂದರು.
ಎರಡ್ ಸತಿ ಮೂರ್ ಸತಿ ಒಂದೊಂದ್ ಗಂಟೆ ನಿಂತು ನಿಂತು.
ದರ್ಶನ ಎಲ್ಲ ಮುಗೀತು, ಪ್ರಸಾದ ಕೊಡ್ತೀವಿ ಅಂದರು. ಸರಿ ಅಂತ ಹೇಳಿ ಊಟ ಮಾಡ್ಕೊಂಡು ಹೋಗೋಣ ಇಲ್ಲೇನೆ ಅಂತ ಬಂದ್ವಿ. ಒಂದು ಲೈನ್ ಕೂತೈತೆ, ಹಾಗಾಗಿ ಡೋರ್ ಕ್ಲೋಸ್ ಮಾಡೋರೆ, ಒಂದು 2 ಮಿನಿಟ್ಸ್ ವೆಯ್ಟ್ ಮಾಡಿ ಅಂತ ಹೇಳಿ. ಸಿಕ್ಕಾಪಟ್ಟೆ ಬಿಸಿಲು ಇವತ್ತು. ಅಯ್ಯೋ ಅಯ್ಯೋ ಅಯ್ಯೋ,
ಅವ್ರು ಯಾರ ಆ ಕಡೆಯಿಂದ ಬರ್ತಾವ್ರೆ, ಹಾರ್ಮೋನಿ ಬರ್ತಾನೆ. ನಡೀರವ.
ಹ್ಞೂ.
ಹಾಗೆ ಇಲ್ಲಿ ಬಂದರೆ ಊಟದ ವ್ಯವಸ್ಥೆ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದರು. ನೀಟಾಗಿ ಕ್ಲೀನಾಗಿ ಕೂಡ ಊಟ ಬಡಿಸ್ತಾಯಿದ್ರು. ಬಡಿಸೋರಂತೂ ಎಷ್ಟು ಖುಷಿ ಖುಷಿಯಾಗಿ, ಅದು ಅಷ್ಟೊಂದು ಜನ ಇದ್ದಾರೆ, ಬೆಳಗ್ಗೆಯಿಂದ ಬಡಿಸ್ತಾನೆ ಇದ್ದಾರೆ, ಇನ್ನು ಸಂಜೆ ತನಕನೂ ಬರ್ತಾರೆ. ಆದರೂ ಕೂಡ ಎಷ್ಟು ಖುಷಿ ಖುಷಿಯಾಗಿ, ಎಷ್ಟು ಲವಲವಿಕೆಯಿಂದ, ಎಷ್ಟು ಪ್ರೀತಿಯಿಂದ ಊಟ ಬಡಿಸಿದ್ರು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಕೇರ್ಫುಲ್ಲಾಗಿ, ಕೇರಿಯಾಗಿ ಊಟನ ಬಡಿಸಿದ್ರು. ಅದು ತುಂಬ ಇಷ್ಟ ಆಯಿತು. ಊಟಕ್ಕೂ ಕೂಡ ಬಂದು ಏನು ಬಾಳೆಕಾಯಿ ಕಡಲೆಕಾಳು ಪಲ್ಯ ಮಾಡಿಸಿದ್ರು, ಮತ್ತು ಪಾಯಸ, ಅದ್ರ ಜೊತೆಗೆ ಸ್ವೀಟು, ಅದ್ರ ಜೊತೆಗೆ ಕಾಂಗ್ರೆಸ್ ಕಡಲೆ ಬೀಜದ್ದು ಇದು ಬರುತ್ತಲ್ಲ, ಏನು ಪಲ್ಯ, ಅದನ್ನು ಮಾಡಿದರು. ಮತ್ತು ಅನ್ನ ಗಟ್ಟಿ ಸಾಂಬಾರು, ಅನ್ನ ಮಜ್ಜಿಗೆ ಇಷ್ಟನ್ನು ಕೂಡ ಊಟಕ್ಕೆ ಮಾಡಿದರು. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ಹೊಟ್ಟೆ ತುಂಬ ಖುಷಿ ಖುಷಿಯಾಗಿ ಊಟ ಮಾಡಿದ್ವಿ. ಯಾಕಪ್ಪ ಅಂತ ಹೇಳಿದ್ರೆ ಬಾಕಿ ದೇವಸ್ಥಾನಗಳ ಥರ ಗಿಜಿ ಗಿಜಿ ಅನ್ನೋದಾಗಲಿ, ತಂದು ಸುಮ್ಮನೆ ತುಂಬೋದಾಗಲಿ, ಒಂದರಿಂದ ಒಂದು ಹಂಗೆಲ್ಲ ಮಾಡ್ತಿರ್ಲಿಲ್ಲ. ಅವರೇನೆ ಫುಲ್ಲು ಕೇರ್ಫುಲ್ಲಾಗಿ ಊಟ ಬಡಿಸ್ತಾಯಿದ್ರು. ಮಾಡಲಿ ಮಾಡಲಿ, ಊಟ ಮಾಡಿದ್ಮೇಲೆ ನಿಧಾನಕ್ಕೆ ಬಡಿಸೋಣ, ನಿಧಾನಕ್ಕೆ ಊಟ ಮಾಡಿ ತೊಂದರೆ ಇಲ್ಲ ಅಂತ ಹೇಳಿ. ಹಾಗೇನೆ ಜನಗಳನ್ನೂ ಕೂಡ ತುಂಬ ಬಿಡ್ಕೋತಾ ಇರಲಿಲ್ಲ. ಒಂದು ಪೂರ್ತಿ ಒಂದು ಒಳಗಡೆ ಹಾಲ್ ಪೂರ್ತಿ ಊಟ ಆದಮೇಲೆ ಇನ್ನೊಂದು ಕ್ಯೂಗೆ ಓಪನ್ನ ಮಾಡ್ತಿದ್ದಿದ್ದು ಗೇಟ್ನ. ಗೇಟ್ ಹಾಕ್ಬಿಡ್ತಿದ್ರು ಫುಲ್ಲು ಚೇರ್ ಫಿಲ್ ಆದಮೇಲೆ. ನೀಟಾಗಿ ಸಮಾಧಾನದಲ್ಲಿ ಊಟ ಮಾಡಿಸಿದ್ರು. ಅದನ್ನು ನೋಡಿ ನನಗನ್ಸಿದ್ದು, ಇದು ಬಂದು ದೇವಸ್ಥಾನದ ವ್ಯವಸ್ಥೆಲಲ್ಲ, ಇಲ್ಲೇ ಹಳ್ಳಿ ಜನಗಳ ವ್ಯವಸ್ಥೆನಲ್ಲಿ ನಡೀತಾ ಇರೋದಿರ್ಬೋದು, ಅದಕ್ಕೋಸ್ಕರ ಇಷ್ಟೊಂದು ಚೆನ್ನಾಗಿ ಊಟ ಬಡಿಸ್ತಾ ಇದ್ದಾರೆ ಅಂತ ತುಂಬ ಖುಷಿ ಆಯಿತು, ಮನ್ಸಿಗೆ ಸಮಾಧಾನ ಆಯಿತು. ಅದಾದಮೇಲೆ ಊಟ ಮುಗಿಸ್ಕೊಂಡು ಬಂದ್ವಿ ಹೊರಗಡೆ. ಇನ್ನೂ ಈಗ ಸಿಕ್ಕಾಪಟ್ಟೆ ರಶ್ ಆಗ್ತಾಯಿದ್ರು, ಹೊರಗಡೆಯಿಂದನೂ ಕ್ಯೂ ನಿಂತಿದ್ರು. ಅವರೆಲ್ಲರೂ ಪೂಜೆ ಮುಗಿಸ್ಕೊಂಡು ಹೋಗೋಷ್ಟ್ರಲ್ಲಿ ಸಂಜೆನೇ ಆಗುತ್ತೆ ಅಂತ ಅಂದ್ಕೊಂಡ್ವಿ. ಸೊ ಫೈನಲಿ ನಾವು ಮನೆಗೆ ಹೊರಟ್ವಿ ಫ್ರೆಂಡ್ಸ್. ಪೂಜೆ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು ಆ್ಯಂಡ್ ಪ್ರಸಾದ ಕೂಡ ಸಖತ್ತಾಗಿತ್ತು. ಮನಸ್ಸು ತೃಪ್ತಿ ಮಾಡ್ಕೊಂಡು ಮನೆಗೆ ಹೊರಟ್ವಿ. ಹಾಗೆ ಬಂದವಳು ಇನ್ಯಾವುದೇ ಥರದ ವೀಡಿಯೋನೂ ಕಂಟಿನ್ಯೂ ಮಾಡಲಿಕ್ಕಾಗಲಿಲ್ಲ. ಅಫ್ಕೋರ್ಸ್ ಇವತ್ತು ಫ್ರೈಡೇ ಆಗಿರೋದ್ರಿಂದ ಮಾರ್ನಿಂಗ್ 3 ಅಷ್ಟರಲ್ಲೆಲ್ಲ ಎದ್ದಿದ್ದೆ. ತುಂಬ ಅಂದರೆ ತುಂಬಾ ಟಯರ್ಡ್ ಆದಂಗೆ ಆಗ್ಬಿಟ್ಟಿತ್ತು. ಕೆಲಸ ಎಲ್ಲ ಮುಗಿಸಿ, ಮನೆಯಲ್ಲೂ ಪೂಜೆ ಮಾಡಿ, ತಿಂಡಿ ಕೆಲಸ ಎಲ್ಲ ಮಾಡಿ, ಪಾಪನ ಸ್ಕೂಲಿಗೆ ಕಳಿಸಿ, ನಾವು ಅಲ್ಲಿ ತನಕ ಹೋಗಿ ಟ್ರಾವೆಲ್ ಎಲ್ಲ ಮಾಡ್ಕೊಂಬಂದು ತುಂಬ ಅಂದರೆ ತುಂಬಾ ಟಯರ್ಡ್ ಆಗಿತ್ತು. ಹಂಗಾಗಿ ಯಾವುದೇ ಥರದ ವೀಡಿಯೋನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈಗ ಮತ್ತೆ ಈವ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ 6:30 ಟೈಮ್ ಬಂದು. ಇನ್ನೊಂದು ರೌಂಡು ಮಗ ಏನು ಬರಲಿಲ್ಲ, ಮಗ ಬ್ಯಾಂಡ್ ಸೆಟ್ಗೆಲ್ಲ ಸೇರ್ಕೊಂಡಿದ್ದಾನೆ. ಅವನನ್ನು 4:30ಗೆ ಕ್ಲಾಸ್ ಬಿಡೋದು. 4:30 ಕ್ಲಾಸ್ ಮುಗಿಸ್ಕೊಂಡು ಹಂಗಿಂದ ಹಂಗೇನೆ ಟ್ಯೂಷನ್ಗೆ ಹೋಗಿದ್ದಾನೆ. ಟ್ಯೂಷನ್ ಮುಗಿಸ್ಕೊಂಡು ಇವಾಗ 7, 7:15 ಅಷ್ಟರಲ್ಲೆಲ್ಲ ರಿಟರ್ನ್ ಬರ್ತಾನೆ. ಸೊ ನಾನು ಹಸ್ಬೆಂಡ್ಗೆ ಕಾಫಿ ಎಲ್ಲ ಮಾಡಿಕೊಟ್ಟು ಇನ್ನೊಂದು ರೌಂಡ್ ಮನೆ ಕಸ ಎಲ್ಲನೂ ಗುಡಿಸಿ ಜೋರು ಮಳೆ ಅಂದರೆ ಜೋರು ಮಳೆ ಬಂತು. ಇನ್ನೊಂದು ರೌಂಡ್ ಬಾಗಿಲೆಲ್ಲ ಮಾಪ್ ಮಾಡಿ, ಬಾಗ್ಲಿಗೆ ರಂಗೋಲಿ ಎಲ್ಲ ಹಾಕಿ, ನಾನು ಕೂಡ ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಸ್ವಲ್ಪ ಲೈಟಾಗಿ ತಲೆ ಯಾಕೋ ನೋವು ಬಂದಂಗೆ ಆಗ್ತಾಯಿದೆ, ಜಾಸ್ತಿ ಏನಿಲ್ಲ, ಸ್ವಲ್ಪ ಲೈಟಾಗಿ ತಲೆನೋವು ಬರ್ತಾಯಿದೆ. ಹಂಗಾಗಿ ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಹೇಳಿ ಕಾಫಿ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹೂವು ಇತ್ತು, ಅದನ್ನು ಕೂಡ ಬಿಡಿಸಿಟ್ಟಿದ್ದೀನಿ. ಇವಾಗ ಕುತ್ಕೊಂಡು ಕಾಫಿ ಕುಡಿದ್ಬಿಟ್ಟು ಕಟ್ಟಿಡಬೇಕು. ಮನೆ ದೇವ್ರ ದೇವಸ್ಥಾನಕ್ಕೆ ತೊಗೊಂಡೋಗಿ ನಾನು ಹೋಗಬೇಕು. ನಾನು ಹೋಗಲಿಲ್ಲ ಅಂತಂದರೂ ಹಸ್ಬೆಂಡ್ ಆದರೂ ಹೋಗಿ ಹೋಗ್ತಾರಲ್ಲ, ಅವ್ರು ತೊಗೊಂಡು ಹೋಗ್ತಾರೆ. ಕಾಫಿ ಕುಡಿದ್ಬಿಟ್ಟು ಸ್ವಲ್ಪ ಹೂವು ಕಟ್ಕೊಳ್ಳೋಣ. ಜಾಸ್ತಿ ಬರೋದಕ್ಕೂ ಮೊದಲು ಸ್ವಲ್ಪ ಕುಡಿದ್ಬಿಟ್ರೆ ಆರಾಮ ಅನಿಸುತ್ತೆ ಅಂತ. ಈಗ ನೋಡಿ, ಇನ್ನೇನು 7 ಹತ್ತತ್ರ ಬರ್ತಾಯಿದ್ರು ಕೂಡ ಎಷ್ಟೊಂದು ಬೆಳಕಿದೆ. ಮಳೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬಂತು, ಚೆಂದ ಹೋಯ್ತು. ಒಂದೇ ಒಂದು ಸ್ವಲ್ಪ ಹೊತ್ತು ಬಂದಿತ್ತು, ಆದರೂ ಕೂಡ ಸಖತ್ತಾಗಿ ಒಯ್ದ್ಬಿಟ್ಟೋಯ್ತು. ಕಾಫಿ ಕುಡಿದ್ಬಿಟ್ಟು ಹೂವು ಕಟ್ಕೊಳ್ಳೋಣ. ನಮ್ಮ ಇದ್ರಲ್ಲಂತೂ ಮೈಸೂರಲ್ಲಂತೂ ಕೇಳೋದೇ ಬೇಡ, ಚಾಮುಂಡಿ ಆಷಾಢ ಮಾಸ ಬಂತು ಅಂತ ಅಂದರೆ ಶುಕ್ರವಾರ ಮಂಗಳವಾರ ಪ್ರಸಾದಗಳು ತಪ್ಪಲ್ಲ. ಪ್ರತಿಯೊಬ್ಬರು ತೊಗೊಂಡೋಗ್ತಾ ಇರ್ತಾರೆ, ತೊಗೊಬರ್ತಾ ಇರ್ತಾರೆ, ತೊಗೊಂಡೋಗ್ತಾ ಇರ್ತಾರೆ, ತೊಗೊಂಡು ಬರ್ತಾ ಇರ್ತಾರೆ. ನಮ್ಮನೆ ಮಾತ್ರ ತಂದಿಲ್ಲ. ನನಗೂ ಪ್ರಸಾದ ತಿನ್ನಬೇಕು ಅನ್ನಿಸ್ತೈತೆ. ನನ್ನ ಮಗನ ಟ್ಯೂಷನ್ ಸ್ಕೂಲಿಂದ ಹಂಗೆ ಟ್ಯೂಷನಿಗೆ ಬಿಡಬೇಕಾದ್ರೆ ಅಪ್ಪ ಮಗನೂ ಕೂಡ ಅಲ್ಲೇ ಇಸ್ಕೊಂಡು ತಿಂದ್ರಂತೆ. ನನಗೆ ಮಾತ್ರ ತಂದು ಕೊಟ್ಟಿಲ್ಲ ಫ್ರೆಂಡ್ಸ್, ಬೇಜಾರಾಗ್ತೈತೆ ನನಗೆ. ಏನೇ ಹೇಳಿ, ಮನೇಲಿ ನಾವು ಏನೇ ಮಾಡ್ಕೊಂಡು ಹೆಂಗೆ ಮಾಡ್ಕೊಂಡು ತಿಂದ್ರೂ ಆ ದೇವಸ್ಥಾನದ್ದು ದೇವ್ರ ಹೆಸ್ರು ಹೇಳ್ಬಿಟ್ಟು ಕೊಡ್ತಾರಲ್ಲ ಪ್ರಸಾದ, ತಿನ್ನೋದ್ರಲ್ಲಿರೋ ಖುಷಿನೇ ಮಜಾನೇ ಬೇರೆ ಅಲ್ವಾ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತೈತೆ ದೇವ್ರ ಪ್ರಸಾದಗಳು ತಿನ್ನೋದು ಅಂತಂದರೆ. ಪ್ರತಿ ವಾರನೂ 2-3 ಕಡೆನಾದರೂ ತಂದು ತಂದು ಕೊಡ್ತಿದ್ರು. ಈ ಸಾರಿ ಅಷ್ಟು ಇಲ್ಲ. ನಿನ್ನೆ ಚಾಮುಂಡೇಶ್ವರಿ ಹುಟ್ಟಿದ ಹಬ್ಬದ ದಿನ ಒಂದು ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಅಲ್ಲಿ ಸ್ವಲ್ಪ ಇಸ್ಕೊಬಂದು ತಿಂದಿದ್ದೆ ಅಷ್ಟೇ. ಇನ್ನು ಲಾಸ್ಟ್ ವೀಕ್ ತಿನ್ನಲೇ ಇಲ್ಲ ನಾನು. ಲಾಸ್ಟ್ ವೀಕ್ ಒಂದು ಕಡೆ ಇಸ್ಕೊಬಂದು ಕೊಟ್ಟಿದ್ರು, ಅದು ಸ್ವಲ್ಪ ತಿಂದಿದ್ದೆ. ಬಟ್ ಸಮಾಧಾನ ಆಗಲ್ಲ, ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಎಲ್ಲ ತಿನ್ನಬೇಕು, ಚೆನ್ನಾಗಿರುತ್ತೆ. ಸಿಟಿಗೆ ಹೋಗ್ಬೇಕಾದ್ರೂ ಅಷ್ಟೇ ಸಿಕ್ಕಾಪಟ್ಟೆ ರೋಡ್ ತುಂಬ, ರೋಡ್ ತುಂಬ ಅಂದರೆ ರೋಡ್ಗಲ್ಲ, ರೋಡ್ ತುಂಬ. ಎಲ್ಲರ ಅಂಗಡಿ ಹತ್ರನೂ ಪ್ರಸಾದ ಮಾಡ್ತಾಯಿದ್ರು, ಹಂಚ್ತಾಯಿದ್ರು, ಪ್ರಸಾದ ಮಾಡ್ತಾಯಿದ್ರು, ಹಂಚ್ತಾಯಿದ್ರು. ಅದು ನೋಡೋದಕ್ಕೇ ಕಣ್ಣು ತುಂಬಿ ಬರ್ತಾಯಿತ್ತು. ತುಂಬ ಟ್ರಾಫಿಕ್ ಕೂಡ ಆಗಿತ್ತು ಅದ್ರ ಪ್ರಯುಕ್ತ. ಅದೊಂದು ಕಡೆಗಿರಲಿ. ಆದ್ರೂ ಆಷಾಢ ಮಾಸ ಮುಗ್ದೋಯ್ತಲ್ಲ, ಅದೇ ಬೇಜಾರು. ಆಷಾಢ ಮಾಸದಲ್ಲಿ ಅದರಲ್ಲೂ ಶುಕ್ರವಾರ ಹೊರಗಡೆ ಕಾಲಿಟ್ಟರೆ ಬರೀ ಅದೇನೇ ಇರುತ್ತೆ, ಜನಜಂಗುಳಿ ಎಲ್ಲ ಕಡೆ. ದೇವ್ರನ್ನ ಅಮ್ಮನ್ನ ಪೂಜಿಸ್ತಾ ಇರ್ತಾರೆ, ಪ್ರಸಾದ ಹಂಚಿ ವಿತರಣೆ ಮಾಡ್ತಾ ಇರ್ತಾರೆ. ಅದನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ ಅನಿಸುತ್ತೆ ಮೈಸೂರಲ್ಲಿ. ಆಷಾಢ ಮುಗೀತು ಅಂತ ಅಂದರೆ ಒಂಥರ ಬೇಜಾರು, ಏನು ಮಾಡೋಕ್ಕಾಗಲ್ಲ ಅಲ್ವಾ.
ಓಕೆ ಫ್ಯಾಮ್, ಫೈನಲಿ ಹೂವೆಲ್ಲ ಕಟ್ಟು ಪೂಜೆಗೆ ಕೊಟ್ಟು ಕಳಿಸ್ದೆ. ಟೈಮ್ ಆಗಿತ್ತು. ಸೊ ಹಂಗಾಗಿ ನಾನೇ ಹೋಗಿ ಬರ್ತೀನಿ, ಇನ್ನೇನೇನು ಬೇಡ ಬಿಡು, ನೆಕ್ಸ್ಟ್ ವೀಕ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೋದರು. ಸರಿ ಅಂತ ಹೇಳಿ ಹೂ ಕಟ್ಟಿ ಕೊಟ್ಟು ಕಳಿಸ್ದೆ. ಹಾಗೆ ನನ್ನ ಮಗ ಕೂಡ ಟ್ಯೂಷನಿಂದ ಬಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತಾ ಇದ್ದಾನೆ, ಫೋನ್ ಇಟ್ಕೊಂಡು ವೀಡಿಯೋಸ್ ನೋಡಿಕೊಂಡು. ಆ್ಯಂಡ್ ಜೊತೆಗೆ ನನ್ನ ಫೇವ್ರೆಟ್ ಪ್ರಸಾದ ಕೂಡ ಬಂತು. ತುಂಬ ಖುಷಿ ಆಯಿತು. ಟ್ಯೂಷನಿಂದ ಬರ್ತಾನೆ ಪ್ರಸಾದ ಇಸ್ಕೊಂಡು ಕೊಟ್ಟರು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಎಲ್ಲಿ ಮಿಸ್ ಮಾಡ್ಕೊಂಡ್ಬಿಡ್ತೀನೋ ಪ್ರಸಾದನ ಅಂತ ಇರಿ ಒಂದು ನಿಮಿಷ ಅಂದ್ಕೊಳ್ತಾ ಇದ್ದೆ. ಫೈನಲಿ ತೊಗೊಂಡು ಬಂದರು. ದೇವ್ರ ಪ್ರಸಾದ ಅಂತ ಅಂದ್ರೇ ಏನೋ ಒಂಥರ ಖುಷಿ ಆಗುತ್ತಲ್ವ? ನಂಗಂತೂ ಸಿಕ್ಕಾಪಟ್ಟೆ, ಆಗಲೇ ಹೇಳಿದ್ನಲ್ಲ, ಸಿಕ್ಕಾಪಟ್ಟೆ ಇಷ್ಟ. ಸೊ ಇನ್ನೇನಿಲ್ಲ, ಫೈನಲಿ ಇವಾಗ ಹೊಟ್ಟೆ ತುಂಬ ಘಮ ಘಮ ಅಂತ ಇದೆ. ಬಿಸಿ ಬಾತು ತಿಂದ್ಬಿಟ್ಟು ಟಿವಿ ನೋಡಿಕೊಂಡು ತಾಚಿಮ ಅಷ್ಟೇ. ಇವತ್ತಿನ ಒಂದು ವಿಡಿಯೋ ಕಂಪ್ಲೀಟಾಗಿ ಈಗ ಇಲ್ಲಿಗೆ ಮುಕ್ತಾಯಗೊಳ್ತಾ ಇದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸಿ. ಆ್ಯಂಡ್ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ please subscribe SheelaRamesh vlog. And next ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಅಂತ ಹೇಳ್ತೀನಿ, take care, bye and love you all.